ಹಾಗೂ ಟ್ರೈಲರ್ ಬಗ್ಗೆ ಮಾತಾಡಲು ಒಂದಷ್ಟು ಗಣ್ಯರು ಹಾಗೂ ಸಿನಿಮಾ ತಂಡ ನಮ್ಮ ಜೊತೆ ಸೇರ್ಕೊಳ್ತದೆ ಚಿತ್ರದ ಟ್ರೈಲರ್ ಟೈಟಲ್ ಬಿಡುಗಡೆ ಭರವಸೆ ಚಿತ್ರಕ್ಕೆ ಒಳ್ಳೆಯದಾಗಲಿ ಆಲ್ ಲಾಂಚ್ ಅಭಿವೃದ್ಧಿ ಇಲಾಖೆ ವಿಕಾಸ್ ಸೌಧ ಬೆಂಗಳೂರು ಇದರ ತಹಶೀಲ್ದಾರರಾದ ಸನ್ಮಾನ್ಯ ಶ್ರೀ ಪಿ ಸರ್ ಪ್ರಸಾದ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು ನಗರ ಅಭಿವೃದ್ಧಿ ಇಲಾಖೆ ವಿಕಾಸ್ ಸೌಧ ಬೆಂಗಳೂರು ಇದರ ತಹಶೀಲ್ದಾರರಾದ ಸನ್ಮಾನ್ಯ ಶ್ರೀಮತಿ ಎಂ ಕಲಾವತಿ ಮ್ಯಾಮ್ ಅವರು ವೇದಿಕೆ ಮೇಲೆ ಬರಬೇಕು ಮೊದಲಿಗೆ ಮಾಧ್ಯಮ ಹಾಗೂ ಪತ್ರಿಕಾ ಸ್ನೇಹಿತರಿಗೆ ನಮಸ್ಕಾರ ನನ್ನ ಹೆಸರು ಮುತ್ತು ಅಂತ ಈ ಚಿತ್ರದ ನಿರ್ದೇಶಕ ಆರ್ ಆರ್ ಮೂವಿ ಮೇಕರ್ಸ್ ಬ್ಯಾನರ್ ಅಲ್ಲಿ ನಿರ್ಮಾಣವಾಗಿದೆ ಚಿತ್ರ ವೇದಿಕೆ ಮೇಲೆ ರಾಜನಗರ ಪ್ರತಿಯೊಬ್ಬ ಗಣ್ಯರಿಗೂ ನಮಸ್ಕಾರ ಒಬ್ಬೊಬ್ಬರಿಗೆ ಸ್ಪೆಷಲಾಗಿ ಹೇಳೋಕ್ಕಾಗ್ತಿಲ್ಲ ಟೈಮ್ ಅವೋ ಕ್ಷಮೆ ಇರಲಿ ಹಾಗೂ ನಿರ್ಮಾಪಕರು ನಾಗರಾಜ್ ಬಿಜಿ ಅಂತ ಈ ಚಿತ್ರಕ್ಕೆ ಈ ಸಿನಿಮಾದಲ್ಲಿ ಐದು ಹಾಡುಗಳಿದ್ದವು ಕನ್ನಡದ ಹೆಸರಾಂತ ಗಾಯಕರು ಹಾಡಿದ್ದಾರೆ ವಿಜಯ್ ಪ್ರಕಾಶ್ ಅವರು ರಾಜೀವ್ ಕೃಷ್ಣನ್ ಅವರು ಅನುರಾಧ ಭಟ್ಟು ಸುಪ್ರಯ ಲೋಹಿತು ಸಮಿತಾ ಮಲ್ನಾಡು ಹಾಗೂ ನವೀನ್ ಅಂತ ವಸೂಳರು ಹಾಗೆ ನಾಲ್ಕು ಫೈಟ್ಗಳಿದವು ಸಿನಿಮಾದಲ್ಲಿ ಟ್ರೆಂಡ್ಸ್ ಇದ್ದು ಅಂತ ಇವತ್ತವರು ಇಲ್ಲ ವೇದಿಕೆ ಪರವಾಗಿ ನಮ್ಮ ಸಿನಿಮಾ ತಂಡದ ಪರವಾಗಿ ಅವರನ್ನು ಸ್ಮರಿಸ್ತೀನಿ ಸಿನ್ಮಾ ಬಂದ್ಬಿಟ್ಟು ಭರವಸೆ ಅಂತ ಪ್ರತಿಯೊಬ್ಬ ವ್ಯಕ್ತಿನೂ ಒಂದೊಂದು ಒಂದು ಭರವಸೆ ಇಟ್ಕೊಂಡಿರ್ತಾನೆ ಸೋತೋನು ಗೆಲ್ಲಬೇಕು ಗೆದ್ದೋ ಇನ್ನೇನೋ ಸಾಧಿಸ್ಬೇಕು ಅಂತ ಚಿತ್ರದಲ್ಲಿ ನಾಯಕ ಏನು ಸಾಧಿಸ್ತಾನೆ ಏನು ನಡೀತೈತಿ ಹಾಗೂ ಕೆಲವೊಂದು ಒಬ್ಬ ನಾಯಕ ನಾಯಕ ನಟಿಯಿಂದ ಸುತ್ತುವಂಥ ಕತೆ ಅಲ್ಲ ಇದು ಭರವಸೆ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ಮೇಲೆ ಸು ತನ್ನ ತನ್ನ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದು ಒಂದೊಂದು ಒಂದು ಒಂದು ಒಳ್ಳೆ ಕತೆ ಇರೋಂಥ ಕತೆ ಈ ಹಿಂದೆ ನಂದು ಲೇಡೀಸ್ ಬಾರ್ ಎಂಬ ಚಿತ್ರ ರಿಲೀಸ್ ಆಗಿ ಒಂದು ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ ತಮ್ಮೆಲ್ಲ ಪತ್ರಿಕೆ ಹಾಗೂ ಮಾಧ್ಯಮ ಮಿತ್ರರಿಂದ ನನ್ನ ಬೆಂತ ಟಿಲೂರು ಕರ್ಕೊಂಡು ಬಂದಿದ್ದೀರಾ ಇದು ನನ್ನ ಮೊದಲನೇ ಹೆಜ್ಜೆ ಮೊದಲನೇ ಸಿನಿಮಾ ಕಾರಣಾಂತರಿಂದ ಸ್ವಲ್ಪ ಬಿಡುಗಡೆ ಸಮಾರಂಭ ಲೇಟ್ ಆಗಿದೆ ಅದಕ್ಕೆ ನಮ್ಮ ಚಿತ್ರತಂಡದಿಂದ ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ ಏನು ಲೇಡೀಸ್ ಬರೋ ತಟ್ಟಿ ಬೆಳೆಸಿದ್ರು ಅದೇ ರೀತಿ ನನ್ನ ಭರವಸೆ ಚಿತ್ರವನ್ನು ನೀವೆಲ್ಲ ಸಪೋರ್ಟ್ ಕೊಟ್ಟು ಬೆಳೆಸ್ತೀರಾ ಅಂತ ನಮ್ಮ ನಾನು ಚಿತ್ರತಂಡದ ಭರವಸೆ ಇಟ್ಕೊಂಡಿದ್ದೀನಿ ಹಾಗೆ ಚಿತ್ರದಲ್ಲಿ ಸುಮಾರು ಏಳು ಬಿಳಿಬೋದೆ ಅದ್ರ ಬಗ್ಗೆ ಮಾತ್ರ ಸಮಯದ ಅಭಾವ ಇರೋದ್ರಿಂದ ನಾನು ಮಾತುಗಳನ್ನ ಮುಗಿಸ್ತೀನಿ ತುಂಬ ಚಿಕ್ಕವನು ಬೆಣ್ತಟ್ಟು ಬೆಳೆಸಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಸರ್ ಕತೆ ಬಂದ್ಬಿಟ್ಟು ಒಂದು ಲವ್ ಸ್ಟೋರಿ ಒಂದು ಕ್ರೈಮಿಂದ ಸುತ್ತಕ್ಕಂಥ ಕತೆ ಬಟ್ ಏನಪ್ಪ ಅಂದ್ರೆ ಒಂದು ಒಳ್ಳೆ ಸೆಂಟಿಮೆಂಟ್ ಇದೆ ತಾಯಿಯಿಂದ ತಂದೆ ತಾಯಿ ಆಗಿರ್ಬೋದು ಫ್ರೆಂಡ್ಸ್ ಮಧ್ಯೆ ಆಗಿರ್ಬೋದು ಒಂದು ಭರವಸೆ ಪ್ರತಿಯೊಬ್ಬರ ಜೀವನ ಏನು ಭರವಸೆ ಅದೇ ಒಂದು ಕತೆ ಬಟ್ ಟೈಟ್ಲಲ್ಲೇ ಒಂದು ಕತೆ ಇದೆ ಸರ್ ಅಷ್ಟೇ ಪ್ರೆಸೆಂಟ್ ಸರ್ ಪ್ರೆಸೆಂಟ್ ಇಲ್ಲ ಸರ್ ಅಂದ್ರೆ ಹೇಳಿದ್ರೆ ಇಲ್ಲ ಸರ್ ಕತೆ ಗೊತ್ತಾಗುತ್ತೆ ಗೊತ್ತಾಗತ್ತೆ ದುಡ್ಡು ಏನಕ್ಕೆ ಅಂದ್ರೆ ಕ್ಯಾರೆಟ್ ಮೈಸ್ ತೋರ್ಸೊಡಿ ಅವ್ನು ತುರಾಂಗಾರ ಅಹಂಕಾರದ ಏನಿರುತ್ತಲ್ಲ ಆಮೇಲೆ ಆಮೇಲೆ ಗೊತ್ತಾಗತ್ತೆ ನಿಮಗೆ ಆ ಕ್ಯಾರೆಟ್ ಮೇಲೆ ಸರ್ ಆರ್ಟಿಸ್ಟ್ ಹೊಡಿತಾರೆ ಅಟಿಸ್ ಹೊಡಿತಾರಲ್ಲ ಆ ಕ್ಯಾರೆಟ್ ಹಂಗಿರುತ್ತೆ ಅಂತ ಅಷ್ಟೇನಿಲ್ಲ ಅವನ ಅಹಂಕಾರವೇ ಅವ್ನು ಮಣ್ಣಾಗತ್ತೆ ಅಂತ ತೋರ್ಸ ಕೊಟ್ಟಿದ್ದೀನಿ ಅಷ್ಟೇ ಹಾ ಸರ್ ಹೌದು ಲೇಟ್ ಆಗಿಲ್ಲ ಲೇಟ್ ಆಗಿದೆ ಸರ್ ಸರ್ ಇಲ್ಲಿ ಸ್ವಲ್ಪ ಏನೋ ಕಾರಣಾಂತರದ ಟೆಕ್ನಿಕಲಿ ಡಿಲೇ ಆಗಿದೆ ಸರ್ ಹಾಗಾಗಿ ಸರ್ ಸರ್ ಹೀರೋಯಿನ್ ಇದ್ದಾರೆ ಅವರು ಅದೇ ಇಲ್ಲ ನಮ್ಮ ಯಾವುದೇ ರೀತಿ ಈಗೋ ಯಾರು ಈಗೂ ಆಗಿರ್ಬೋದು ಏನೋ ಬೇರೆ ರೀತಿ ಕ್ಲಾಶ್ ಆಗಿರ್ಬೋದು ಯಾವ ರೀತಿ ನಮ್ಮ ಚಿತ್ರತಂಡದಿಂದ ಆಗಿರ್ಬೋದು ನಟ ನಟಿಯಿಂದ ಯಾರು ತೊಂದರೆ ಆಗಿಲ್ಲ ಸೊ ಅವ್ರ ಪಿಜಿ ಶೆಡ್ಯೂಲಲ್ಲಿ ಬರೋಕ್ಕಾಗಿಲ್ಲ ಸರ್ ಅಷ್ಟೇ ಸರ್ ಹಾಂ ಬೇರೆ ಬೇರೆ ಸಿಂಹ ಮಾಡ್ತಿದ್ದಾರೆ ಹಾಗೆ ಅವ್ರ ಪಿಜಿ ಶೆಡ್ಯೂಲಿಂದ ಬರೋಕ್ಕಾಗಿತ್ತು ಸರ್ ಅಷ್ಟೇನಿಲ್ಲ ಏನು ಸಮಸ್ಯೆ ಇಲ್ಲ ಸರ್ ಹಾಂ ಸರ್ ಇಲ್ಲ ಅದಕ್ಕೆ ಸಚಿವ ಏನಾಗಿದೆ ಅದ ಸರ್ ಇವತ್ತೈ ಒಬ್ಬ ನಟ ನಟಿಯರು ಯಾರೂ ಬಂದಿಲ್ಲ ಅಂತ ಬೇರೆ ರೀತಿ ಗ್ಯಾಸೀಪ್ ಆಗೋದು ಬೇಡ ಅಂತ ನನ್ನ ಮುಂಚೆ ಆನ್ಸರ್ ಮಾಡಿದ್ರು ಅಷ್ಟು ಏನೇನಿಲ್ಲ ಸರ್ ಇಲ್ಲ ಸರ್ ಆ ಥರದ್ದು ಏನಿಲ್ಲ ಸರ್ ಥ್ಯಾಂಕ್ ಯು ಸರ್ ರಿಲೀಸ್ ಆಗಸ್ಟ್ ಎಂಟಕ್ಕೆ ಬರೋಣ ಅಂತ ಯು ಸರ್ ಮಿತ್ರರಿಗೆ ನನ್ನ ಕಡೆಯಿಂದ ಎಲ್ಲರಿಗೂ ಕಳಕಳಿಯಿಂದ ಕೈ ಮುಗಿದು ತಾವೆಲ್ಲ ಬಂದಿರೋದಕ್ಕೆ ತುಂಬ ಹೃದಯದಿಂದ ಸ್ವಾಗತ ಬಯಸ್ತೀನಿ ಮೊದಲನೇದಾಗಿ ತದನಂತರ ನಮ್ಮ ವೇದಿಕೆ ಮೇಲೆ ನಮಗೆ ಎಲ್ಲ ನನಗೆ ಸಹಕಾರ ಕೊಟ್ಟಂಥ ಎಲ್ಲ ಸ್ನೇಹಿತರುಗಳು ಮತ್ತು ಮಿತ್ರರು ಇದ್ದಾರೆ ಅವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅದೇ ರೀತಿ ತಾವು ಹೇಳಿದ್ರೆ ಸಿನ್ಮಾ ಎಂಟು ವರ್ಷ ಆಗಿದೆ ಹಳೇದಂದು ಆ್ಯಕ್ಚುಲಿ ಅದು ಸಿನ್ಮಾ ನಾನು ಮಾಡಕ್ಕೆ ಬಂದಿಲ್ಲ ಸರ್ ಅದು ಮುಂಚೆ ಒಬ್ಬರು ಬಡಪಾಯಿ ಅಂತ ಮಾಡಿದರು ಟೈಟ್ಲು ಅದು ರಿಜಿಸ್ಟ್ರೇಷನ್ ಮಾಡಿಸಿದರು ಆದ್ಮೇಲೆ ಅದು ಹೇಳಿದ ಅವ್ರು ಬಿಟ್ಟೋದ್ರು ಬಿಟ್ಟು ಅದು ಫುಲ್ ಕಥೆನೇ ಚೇಂಜ್ ಆಯಿತು ಕತೆ ಚೇಂಜ್ ಆಗಿ ಮತ್ತೆ ನಾವು ಅದು ಭರವಸೆ ಅಂತೇಳಿ ಟೈಟ್ಲು ತೊಗೊಂಡು ಹದಿನೆಂಟರಿಂದ ಸ್ಟಾರ್ಟ್ ಮಾಡಿ ಹತ್ತೊಂಬತ್ತಕ್ಕೆ ಕ್ಲೋಸ್ ಮಾಡಿದ್ದೀನಿ ಸರ್ ನಾನು ಅಂದರೆ ಆ ಬಡಪಾಯಿ ಅದು ಅದು ಆ ಪ್ರೊಡ್ಯೂಸರ್ ಬಿಟ್ಟೋದ್ರು ಸರ್ ಅದು ರಿಜಿಸ್ಟ್ರೇಷನ್ ಆಗಿತ್ತು ಆವಾಗ ತಳಿದ್ ಕರೆಕ್ಟ್ ಹದಿನೇಳಕ್ಕೆ ಅವ್ರು ಬಿಟ್ಟೋದು ಎನ್ ಎಚ್ ಎನ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಶಿವಮೊಗ್ಗದವರು ಸೊ ಹಾಗಾಗಿ ಬಿಟ್ಟೋದ್ಮೇಲೆ ಪುನಃ ನಾನು ಮತ್ತೆ ಇದನ್ನು ಬಂದು ಮಾಡಿತ್ತು ಇಲ್ಲ ಬ ಬಡ್ಬಾಯಿ ಏನು ಸಿಹಿ ಹಾಕೊಂಡಿಲ್ಲ ಹತ್ತೊಂಬತ್ತರಲ್ಲಿ ನಾನು ಇದು ಮಾಡಿದೆ ಸರ್ ಅದು ಕಂಪ್ಲೀಟ್ ಮಾಡಿ ಮುಗಿಸ್ತೇನೆ ನಾನು ನನಗೆ ಬರವದು ಎಲ್ಲಾದ್ರಿಗೂ ಭರವಸೆ ಇದ್ದೇ ಸರ್ ಏಕೆಂದರೆ ಮಾಡೋ ಕೆಲಸ ಕಾರ್ಯದಲ್ಲಿ ಬಸವಣ್ಣವರು ಹೇಳ್ತಾರೆ ಕಾಯಕ ಕೈಲಾಸ ಅಂತ ಹೇಳ್ಬಿಟ್ಟು ನಾವು ಬಸವಣ್ಣವರ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡಿರೋ ವ್ಯಕ್ತಿಗಳು ನಾವು ಸೊ ಹಾಗಾಗಿ ನಾವು ಮಾಡಿದ್ದೀವಿ ಫಲ ಕೊಡೋದು ಭಗವಂತ ಕೊಟ್ಟರೆ ತೊಗೊಂತೀವಿ ಕೊಡಲಿಲ್ಲ ಅಂದ್ರೆ ಭಗವಂತ ನಿಚ್ಚೆ ಅಂತೀವಿ ಸರ್ ನಾವು ನಾನು ಆ್ಯಕ್ಚುಲಿ ಪ್ರೊಡ್ಯೂಸ್ಗೆ ಅಂತ ಬಂದೆ ಸರ್ ಅದು ಪ್ರೊಡ್ಯೂಸ್ಗೆಂತಲ್ಲಿ ಬಂದಿತ್ತು ಆಮೇಲೆ ನಾನು ಆ್ಯಕ್ಟಿಂಗು ಇತ್ತು ನನಗೆ ಮಾಡಬೇಕಂತ ತದನಂತರ ನಾನು ಆ್ಯಕ್ಟಿಂಗ್ ಇದು ಮಾಡಿದೆ ಸರ್ ಅದು ಹ್ಞೂ ಸರ್ ನಾನು ಇದು ಇದಿದೆ ಸರ್ ನಮ್ಮದು ಕಂಟ್ರಾಕ್ಟರು ಕಂಟ್ರ್ಯಾಕ್ಟರು ಮತ್ತು ಲ್ಯಾಂಡ್ ಇದು ಬೇಸಿಕಲ್ ಶಿವಮೊಗ್ಗ ಸರ್ ಇರೋದು ಏನು ಕ್ವಾಲಿಟಿ ಸರ್ ಸರ್ ಸಿನಿಮಾ ಕ್ವಾಲಿಟಿ ಅದು ನಮ್ಮ ಡೈರೆಕ್ಟರ್ ಕೂಡ ಕೇಳಬೇಕು ಸರ್ ತೊಗೋ ಅದನ್ನು ಯಾಕೆಂದರೆ ನಾವು ಏನು ಏನು ಸಿನಿಮಾಗೆ ಎಲ್ಲ ಕೊಟ್ಟಿದ್ದೀನಿ ನಾನು ಹೌದು ಸರ್ ನಾನೆಲ್ಲ ಪ್ರತಿಯೊಂದು ಕೂಡ ನಾನು ಕೊಟ್ಟಿದ್ದೀನಿ ಇಂಥ ಬೇಕು ಅಂದರೆ ನಾನೆಲ್ಲೂ ಕಾಂಪ್ರೊಮೈಸ್ ಆಗಿಲ್ಲ ಸರ್ ಅವ್ರು ಕೊಟ್ಟಿದ್ದೀನಿ ಅದು ನೀವು ಅವ್ರು ಕೇಳಿದರೆ ಒಳ್ಳೆ ಸರ್ ಅದು ಹಾಗೇ ನಾನು ಆಗಸ್ಟ್ ಎಂಟನೇ ತಾರೀಕು ಸಿನಿಮಾ ರಿಲೀಸ್ ಮಾಡ್ಬೇಕಂತ ಇದ್ದೀನಿ ತಾವು ಮಾಧ್ಯಮ ಮಿತ್ರರು ನಮಗೆ ಸಹಕಾರ ಕೊಟ್ಟು ರಾಜ್ಯಾದ್ಯಂತ ಪ್ರಮೋಷನ್ಗೆ ನಮ್ಗೆ ಅನುಕು ಮಾಡಿಕೊಟ್ಟು ತಮ್ಮೆಲ್ಲರಿಗೂ ನಾನು ಹೊಂದಿಸಿ ಕಳಕಳಿಂದ ಕೇಳ್ಕೊಂಡು ತಮ್ಮ ಕಡೆಯಿಂದ ಸರ್ ನಮಸ್ಕಾರ ಎಲ್ಲ ಮಾಧ್ಯಮ ಬಂಧುಗಳಿಗೂ ಮತ್ತೊಮ್ಮೆ ಸ್ವಾಗತಿಸ್ತಾ ಭರವಸೆ ತಂಡದ ನಿರ್ಮಾಪಕರು ನಿರ್ದೇಶಕರು ಟೆಕ್ನಿಷಿಯನ್ ಹಾಗೂ ಎಲ್ಲ ಕಲಾ ವೃಂದಕ್ಕೂ ಸ್ವಾಗತಿಸ್ತಾ ಭರವಸೆ ಎನ್ನುವಂಥ ಒಂದು ಚಿತ್ರವನ್ನು ನನ್ನ ಸಹೋದರ ನಾಗರಾಜ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ನಿರ್ದೇಶಕರಾಗಿ ನಮ್ಮ ಸ್ನೇಹಿತರಾದ ಮುತ್ತುವರು ಅವರೆಲ್ಲ ಬಳಗ ಶ್ರಮವಹಿಸಿ ಒಂದು ಚಿತ್ರವನ್ನು ಮಾಡಿದ್ದಾರೆ ಅದರಲ್ಲಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಸಾರುವಂಥ ಸಾರಾಂಶ ಒಳಗೊಂಡಿದೆ ಹಾಗಾಗಿ ನನ್ನೆಲ್ಲ ಮಾಧ್ಯಮ ಸ್ನೇಹಿತರು ಈ ಚಿತ್ರತಂಡಕ್ಕೆ ಶುಭವನ್ನು ಹಾರೈಸಬೇಕು ನಿಮ್ಮ ಸಹಕಾರ ಎಷ್ಟು ಮಟ್ಟಿಗೆ ಇರುತ್ತೋ ಅಷ್ಟು ಮಟ್ಟಿಗೆ ಆ ಚಿತ್ರ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಕಲಾ ತಂಡಕ್ಕೆ ಮತ್ತೊಮ್ಮೆ ಮೇ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ನನ್ನೆಲ್ಲ ಬಂಧುಗಳಿಗೆ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಈ ಹಿಂದೆ ನಾನು ಯಾವ ವೇಳಾನ ಒಂದು ಸಿನಿಮಾದ ನಿರ್ದೇಶಕನಾಗಿ ನಟನಾಗಿ ಸಿನಿಮಾನ ಲಾಸ್ಟ್ ಇಯರ್ ಜೂನಲ್ಲಿ ರಿಲೀಸ್ ಮಾಡಿದ್ದೆ ಸೊ ಈ ಇಯರ್ ಅದೇ ಒಂದು ವರ್ಷಕ್ಕೆ ಎಕ್ಸಾಕ್ಟ್ ಆಗಿ ಈ ಸಿನಿಮಾ ಕೂಡ ಲಾಂಚ್ ಆಗ್ತಾ ಇದೆ ಸೊ ಇದ್ರ ಪ್ರೊಡ್ಯೂಸರ್ ಆದಂತ ಲಕ್ಷ್ಮೀ ನಾಗರ ಸರ್ಗೆ ಹಾಗೆ ಸುರೇಶ್ ಕಂಠಿ ಸರ್ಗೆ ಪ್ರಸನ್ನ ಕುಮಾರ್ ಸರ್ಗೆ ತುಂಬಾ ತುಂಬಾ ಹೃದಯದ ಥ್ಯಾಂಕ್ಸ್ ಚಿತ್ರ ಹೇಳ್ತೀನಿ ಎಷ್ಟೆಷ್ಟೋ ವರ್ಷಗಳು ಎತ್ಕೊಂಡು ಹೋಗ್ಬಿಡುತ್ತೆ ಒಂದು ಸಿನಿಮಾ ಸ್ಟಾರ್ಟ್ ಆದ್ರೆ ಬಟ್ ನಂದು ಲಾಸ್ಟ್ ಸಿನಿಮಾನು ಹಾಗಾಗಲಿಲ್ಲ ಈ ಸಿನಿಮಾನು ಹಾಗಾಗೋದು ಬೇಡ ಅಂತ ಇಲ್ಲಿಂದಲೇ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ಸಿನಿಮಾನ ಜಿ ಪರಮೇಶ್ವರ್ ಸರ್ ಆಶೀರ್ವಾದದಿಂದ ಸಾಯಿ ಸಾಯಿ ಕಾರ್ತಿಕ್ ಅವರ ಆಶೀರ್ವಾದದಿಂದ ಒಳ್ಳೇದಾಗಲಿ ಅಂತ ಈ ಸಿನಿಮಾಗೆ ಬೇಡ್ಕೊಳ್ತೀನಿ ಹಾಗೆ ಈ ಸಿನಿಮಾ ಈಗ ಆಲ್ರೆಡಿ ನೀವು ಲಾಂಚ್ ನೋಡಿದಾಗೆ ಪಾಠಶಾಲೆ ಒಂದೊಳ್ಳೆ ಕಮರ್ಷಿಯಲ್ ಸಿನ್ಮಾ ಪ್ರೊಡ್ಯೂಸರು ಒಂದೊಳ್ಳೆ ಮಕ್ಕಳ ಚಿತ್ರಕ್ಕೆ ಪ್ರೋತ್ಸಾಹ ಕೊಡ್ತಿರೋದು ನನಗಂತೂ ಖುಷಿ ಆಗ್ತಾ ಇದೆ ಸೊ ಎಲ್ಲರಿಗೂ ಒಳ್ಳೇದಾಗಲಿ ಈ ಸಿನಿಮಾಕ್ಕೆ ಒಳ್ಳೇದಾಗಲಿ ಈಗ ಆಲ್ರೆಡಿ ಏನು ಭರವಸೆ ನಾವು ಸಿನಿಮಾ ಟ್ರೈಲರು ಸಾಂಗ್ಸು ನೋಡಿದಿರೋ ತುಂಬ ಅದ್ಧೂರಿಯಾಗಿ ಬಂದಿದೆ ಅದನ್ನ ನೋಡಿ ನನಗೆ ಇನ್ನೂ ಖುಷಿ ಒಂದು ಒಳ್ಳೆ ಪ್ರೊಡ್ಯೂಸರ್ ನನ್ನ ಜೊತೆಗೆ ಸಾಥ್ ಕೊಡ್ತಾ ಇದ್ದಾರೆ ಅಂತೇಳಿ ಸೊ ಅದರ ಜೊತೆಗೆ ಎಲ್ಲ ಸಿನಿಮಾಗಳಿಗೂ ಒಳ್ಳೇದಾಗಲಿ ಕನ್ನಡ ಸಿನಿಮಾಗಳಿಗೆ ಒಳ್ಳೇದಾಗ್ಲಿ ಸೊ ನನ್ನ ಮುಂಬರುವ ಸಿನಿಮಾಕ್ಕೆ ಎಲ್ಲರ ಆಶೀರ್ವಾದ ಇರಲಿ ಅಂತ ನಿಮ್ಮೆಲ್ಲರಲ್ಲಿ ಬೇಳ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ ಥ್ಯಾಂಕ್ ಯು ಹೌದು ಬಟ್ ನಾನು ಈ ರೀಸೆಂಟ್ ಆಗಿ ಒಂದಿಷ್ಟು ಕೆಲಸಗಳು ಮಾಡಿದ್ನ ಗುರ್ಸಿ ಅವ್ರು ಈ ಸಿನಿಮಾಗೆ ಅವಕಾಶ ಕೊಟ್ಟಿದ್ದಾರೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರು ಫಸ್ಟ್ ನನ್ನ ಕರೆದು ಗುರ್ಸಿದಾಗ ನಿಮ್ಮ ಬಡ್ಜೆಟ್ ಮ್ಯಾಟ್ರ್ ಹಾಕ್ಬೇಡಪ್ಪ ಇದು ಆಕ್ಚುಲಿ ನೀವೆಲ್ಲ ಲೋ ಪ್ರೆಷರ್ ಸಿನಿಮಾಗಳು ಮಾಡಿರ್ತೀರಾ ಆ ತರದಲ್ಲ ಇದರಲ್ಲಿ ಬರೋದಿಲ್ಲ ಇದೊಂದು ಕಮರ್ಷಿಯಲ್ ಸಿನ್ಮಾ ಅನ್ನೋದನ್ನ ತಲೆಲಿ ಇಡ್ಕೋಬೇಡ ಆದ್ರೆ ಇದೊಂದು ಮಕ್ಕಳ ಸಿನ್ಮಾನ ಕಮರ್ಷಿಯಲ್ ಆಗಿ ನೀನು ಏನು ಮಾಡಕ್ ಮಾಡಿ ನಿನಗೆಲ್ಲೂ ನನಗೇನು ಇಷ್ಟು ಅಷ್ಟು ಬಡ್ಜೆಟ್ ಆ ಥರ ತಲೆ ಇಟ್ಕೊಬಿಡೋ ಮಕ್ಕಳು ಸಿನಿಮಾ ಅಂದ್ಕೊಡ್ಲೆ ಈ ಸಿನಿಮಾನ ಒಂದು ದೊಡ್ಡ ಮಟ್ಟದಲ್ಲಿ ನಿನ್ನ ಕೈಯಲ್ಲಿ ಹೇಗೆ ಮಾಡೋಕ್ಕಾಗತ್ತೆ ಅದನ್ನು ಪ್ರೂವ್ ಮಾಡು ಅಂತಲೇ ನನಗೆ ಚಾಲೆಂಜ್ ಹಾಕಿರೋದವ್ರು ಕತೆ ಮಹಾದೇವ್ ಅಂತೇಳಿ ಸರ್ ಇದೊಂದು ಒಂದು ಹಳ್ಳಿ ವೀಕ್ ಸ್ಟೋರಿ ಒಂದು ಹೆಣ್ಮಗಳ ಕನಸಿನ ವಿದ್ಯಾಭ್ಯಾಸದ ಸ್ಟೋರಿ ನಡೀತಾ ಇದೆ ಇದರಲ್ಲಿ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳನ್ನ ಹಾಕಬೇಕು ನೀವು ಏನು ಇದು ಮಾಡಬೇಡಿ ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನ ಹಾಕಬೇಕು ಅಂತ ಹೇಳಿದ್ದಾರೆ ಸೊ ಅದರದ್ದು ಪ್ಲಾನ್ ನಡೀತಾ ಇದೆ ಸ್ಟೋರಿ ಎಲ್ಲ ಲಾಕ್ ಆಗಿದೆ ಇನ್ನು ಸ್ಕ್ರಿಪ್ಟ್ ವೈಸ್ ನಡೀತಾ ಇದೆ ಸೊ ಅದೇ ಈಗ ನೆಕ್ಸ್ಟ್ ಆಶಾಡ ಕಳ್ಕೊಂಡು ನೆಕ್ಸ್ಟ್ ಇವ್ರು ಸಿನಿಮಾ ರಿಲೀಸ್ ಆಗಿ ಫಿಫ್ಟೀನ್ ಡೇಸ್ ಒಳಗಡೆ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ ಈ ಸಿನಿಮಾ ಶಿವಮೊಗ್ಗ ಮತ್ತು ನಮ್ಮ ತೀರ್ಥಹಳ್ಳಿ ಸುತ್ತಮುತ್ತ ಶೂಟ್ ಆಗುತ್ತೆ ಸರ್ ನಾನು ಸುರೇಶ್ ಕಂಠಿ ಅಂತೇಳಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಕೂಡ ಕರ್ನಾಟಕ ರಾಜ್ಯ ಸೋಷಿತ ಸಭಾ ವೇದಿಕೆ ರಾಜ್ಯಾಧ್ಯಕ್ಷ ನಾನು ಮತ್ತು ನಾಗರಾಜ್ ಅವರು ಚರ್ಚೆ ಮಾಡಿ ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ಸಾರುವಂಥ ಇವತ್ತು ಎಷ್ಟೋ ಗಡಿನಾಡು ಪ್ರದೇಶದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಗಗನ ಆಗಿದೆ ನಾವೆಲ್ಲ ನೋಡಿದಾಗ ಚಾಮರಾಜನಗರ ಗಡಿ ಇರ್ಬೋದು ಈ ಕಡೆ ಬೆಳಗಾವಿ ಗಡಿ ಇರ್ಬೋದು ಅದ್ರ ಜೊತೆಗೆ ನಮ್ಮಲ್ಲೇ ಕೆಲವು ಮಲೆನಾಡು ಪ್ರದೇಶ ಕರಾವಳಿ ಪ್ರದೇಶ ಇಂಥ ಕಡೆ ಬೆಟ್ಟ ಬೆಟ್ಟಗುಡ್ಡೆಗಳಿರುವಂಥ ಕಡೆಗಳಲ್ಲಿ ರಸ್ತೆಗಳ ಕೊರತೆ ಶಾಲೆಗಳಿಗೆ ಶಿಕ್ಷಕರ ಕೊರತೆ ಇಂಥವೆಲ್ಲವನ್ನು ಒಂದು ಆದರ್ಶಿ ಸಮಾಜಕ್ಕೆ ಒಂದು ಉತ್ತಮವಾದಂಥ ಸಂದೇಶವನ್ನು ಕೊಡಬೇಕು ಶಿಕ್ಷಣದ ಮಹತ್ವವನ್ನು ಜನರಲ್ಲಿ ಮತ್ತು ಮಕ್ಕಳಲ್ಲಿ ಅರಿವನ್ನು ಮೂಡಿಸಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಚಿತ್ರವನ್ನು ಮಾಡ್ತಾ ಇದ್ದೀವಿ ಸಮಾಜಕ್ಕೆ ಯಾವ ರೀತಿ ಶಿಕ್ಷಣ ಅತ್ಯಗತ್ಯ ಅನ್ನುವಂಥದ್ದನ್ನು ಗ್ರಾಮೀಣ ಪ್ರದೇಶದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಕೊರತೆ ಎಷ್ಟಿದೆ ಅದನ್ನು ಯಾವ ರೀತಿ ಸರಿದೂಗಿಸಬೇಕು ಅನ್ನುವಂಥ ಸಾರಾಂಶಾತ್ರು ಒಳಗೆ ಒಳಗೊಂಡಿರುತ್ತೆ ಅದನ್ನು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕರೆದು ಹೇಳ್ತೀವಿ ಸರ್